ಸಿನಿಮಾ ಹೀರೊ ಕೂಡ ಹೌದು. ಹೆಂಗಪ್ಪ ಸಿನಿಮಾ ಹೀರೊ ಹೆಂಗೆ ಸಾಧ್ಯ ಅಂತ ಅನ್ಕೋಬೋದು ನೀವು ಆ್ಯಕ್ಚುಲಿ ಅಲ್ವಾ? ಫಿಟ್ ಆಗಿರಬೇಕು, ಸಿಕ್ಸ್ ಪ್ಯಾಕ್ ಇರಬೇಕು, ಸಖತ್ ಹೈಟ್ ಇರಬೇಕು, ಅವನು ಡ್ಯಾನ್ಸಿಂಗ್ ಎಲ್ಲ ಬರಬೇಕು ಅಂತ. ಬಟ್ ಇವ್ರಿಗೆ ಎಲ್ಲವೂ ಬರುತ್ತೆ, ಎಲ್ಲವೂ ಇದೆ. ಕೈಯಿಲ್ಲ ಅನ್ನುವಂಥ ಒಂದು ಯಾವುದೇ ಒಂದು ಸಂಕುಚಿತ ಮನೋಭಾವನೂ ಕೂಡ ಇಲ್ಲ. ಬಟ್ ಈ ರಿಯಲ್ ಹೀರೋ ವಿಶ್ವಾಸ ಅನ್ನೋದು, ವಿಶ್ವಾಸ ರಿಯಲ್ ಹೀರೋ. ಈ ಕಾರ್ಯಕ್ರಮ ಅತಿ ಖುಷಿಯಿಂದ ನಾನು ಮಾಡ್ತಿದ್ದೀನಿ. ಇವತ್ತು ಸಿನಿಮಾಟಗಳನ್ನು ಮಾತಾಡ್ಸಿದ್ವಿ, ಡಾಕ್ಟರ್ಗಳನ್ನ, ಲಾಯರ್ಗಳನ್ನು, ಬೇರೆ ಬೇರೆ ಎಲ್ಲರೂ ಕೂಡ ಮಾತಾಡ್ಸಿದ್ವಿ. ಅಷ್ಟೂ ಜನಕ್ಕೂ ಕೂಡ ಖುಷಿ ಕೊಟ್ಟಂಥ ಈ ಒಂದು ಕಾರ್ಯಕ್ರಮವನ್ನು ಕೂಡ ಈಗ ನಿಮಗೆ ತೋರಿಸ್ಕೊಡ್ತೇವೆ. ವಿಶ್ವಾಸ್, ನಮಸ್ಕಾರ.
ನಮಸ್ತೆ ಸರ್. Thank you,
okay, ನೀವು introduction ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ಮಾತಾಡ್ಬಿಟ್ವಿ ನಾವು actually.
thank you, thank you so much sir. ಈ ಒಂದು ಆಪರ್ಚುನಿಟಿಗೆ ನಾನು ಖುಷಿಯಾಗಿ ಚಿರಋಣಿಯಾಗಿರ್ತೀನಿ.
Yes, okay. ಅಯ್ಯೋ ಅಯ್ಯೋ ಅಯ್ಯೋ.
ಯಾಕಂದರೆ ಇದು ನಮ್ಮೊಂದು ಬೆಳವಣಿಗೆ ಇರ್ಬೋದು, ಸ್ಟ್ರಗಲ್ಸ್ ಇರ್ಬೋದು, ಇಂಥ ಒಂದು ವೇದಿಕೆಗಳಲ್ಲಿ ಹಂಚ್ಕೊಳ್ಳೋಕೆ ಸಾಧ್ಯ.
ಓಕೆ, ಎಸ್, ಖಂಡಿತ ಖಂಡಿತ ಖಂಡಿತ.
ಸೊ ಭಾಳ ಖುಷಿ ಆಗುತ್ತೆ ನಿಮ್ಮನ್ನು ಭೇಟಿಯಾಗಿ.
ನೀವು ಬರ್ತಿದಂಗೆ ಕಾಲಲ್ಲಿ ಫೋನು ನೀವು ಆಪ್ರೇಟ್ ಮಾಡಿದ್ರಿ ಆ್ಯಕ್ಚುಲಿ. ಸೊ ಇದೆಲ್ಲ ಹೆಂಗೆ ಇದೆ, ಅಭ್ಯಾಸ ಆಗ್ಬಿಟ್ಟಿದೆ ಇದು?
ಸಿ, ಅದೇ sir, like life gives me challenges, lot of challenges.
ಹ್ಞೂ ಹ್ಞೂ ಹೌದು.
ಅದು ನನ್ನ ಸೆಲೆಬ್ರೇಷನ್ಸ್. ಈಗ ಆ ಪ್ರತಿಯೊಂದು ಚಾಲೆಂಜಸ್ನ ನಾನು ಕಲಿತು ಅದನ್ನೇ ನನ್ನ ಸೆಲೆಬ್ರೇಷನ್ಸ್ ಆಗಿ ನಾನು ಅದನ್ನು ಫೀಲ್ ಆಗ್ತದೆ.
ಹ್ಞೂ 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 ಅದನ್ನೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀರ ನೀವು ಆ್ಯಕ್ಚುಲಿ ಲೈಫಲ್ಲಿ.
Just that's it.
ಆ್ಯಕ್ಚುಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ ವಿಶ್ವಾಸ್?
ನಾರ್ಮಲಾಗಿ ಸರ್, ನನ್ನ ಒಂದು ಡೇ ಸ್ಟಾರ್ಟ್ ಆಗೋದು ಮಾರ್ನಿಂಗ್ 5 o'clock
5 o'clockಗೆ. ಹಾಂ ಹಾಂ.
5 ಸ್ಟಾರ್ಟ್ ಆಗುತ್ತೆ.
ಇದು ಏನು ಮಾಡ್ತೀರಿ ಆಗ?
ಸೊ ನಾನು ಆ್ಯಸ್ ಯೂಸಲ್ ನನ್ನ ಒಂದು ದಿನನಿತ್ಯ ಕೆಲಸ ಮುಗಿಸ್ಕೊಂಡು ನನ್ನ ಪರ್ಸ್ನಲ್ ಮತ್ತು ನನ್ನ ಕಂಪ್ಲೀಟ್ ಏನಂತಾರೆ ಮನಸ್ಫೂರ್ತಿಯಾಗಿ ನನ್ನ ಕ್ಲಾಸ್ಗೆ ಹೋಗ್ತೀನಿ ನಾನು.
ಹ್ಞೂ ಹಾಂ, ಓಕೆ. ಹ್ಞೂ
ಅದು ಯಾವುದೇ ರೀತಿ ಲೇಜಿ ಇಲ್ದಿರ, ಅಯ್ಯೋ ಮಳೆ ಬರ್ತಿದೆ, ಅಯ್ಯೋ ರಾತ್ರಿ ಲೇಟಾಗಿ ಮಲಗಿದೆ, ಮೂವಿ ಚೆನ್ನಾಗಿತ್ತು ನೋಡಿದೆ, ಇದೆಲ್ಲ ಬಿಟ್ಟು ರೀಸನ್ಸ್ ಕೊಡ್ದಿರ ಮನಸ್ಫೂರ್ತಿಯಾಗಿ ಖುಷಿಯಾಗಿ ನನ್ನ ಕ್ಲಾಸಿಗೆ ನಾನು ಹೋಗ್ತೀನಿ.
ಹಾಂ ಹಾಂ, ಓಕೆ. ಹ್ಞೂ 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 ಓಕೆ ಓಕೆ.
ನನ್ನ ಕ್ಲಾಸ್ಗೆ ಹೋದ್ಮೇಲೆ ಡಿಸಿಪ್ಲಿನ್ ಆಗಿ ನನ್ನ ವರ್ಕೌಟ್ ಏನಿದೆ ಅದನ್ನು ಮುಗಿಸ್ಕೊತೀನಿ.
ಹ್ಞೂ ಹ್ಞೂ ಓಕೆ.
ಸೊ ಈ ರೀತಿ ನನ್ನ ಜರ್ನಿ ಹ್ಯಾಪಿಯಾಗಿ ಸ್ಟಾರ್ಟ್ ಆಗುತ್ತೆ ಎವ್ರಿ ಡೇ. ಹಾಂ ಸರ್.
ಗಾಡ್ ನಿಮ್ಗೆ ಎಲ್ಲನೂ ಕೂಡ ಜಾಸ್ತಿ ಎಕ್ಸ್ಟ್ರಾನೇ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಗಾಡ್.
Yeah.
ಹೇಳ್ಬೇಕಂದ್ರೆ ನಾವೇ ನಿಮ್ಮ ಮುಂದೆ ಅಂಗವಿಕಲರು ಅಂತ ಅನ್ಕೊಳ್ತೀವಿ. ಓಕೆ, ವಿಶೇಷ ಅಂತಂದರೆ ನಿಜವಾಗ್ಲೂ ವಿಶೇಷವಾದ ವ್ಯಕ್ತಿ ನಮ್ಮ ವಿಶ್ವಾಸ್ ಅವರು. ವಿಶ್ವಾಸ್, ನಿಮ್ಮ ಮನೆಗೆ ಬರ್ತಿದ್ದಂಗೆ ನಾನು ಆವಾಗಲೇ ಹೇಳ್ದಂಗೆ ಈ ಮೆಡಲ್ಗಳು, ಈ ಸರ್ಟಿಫಿಕೇಟ್ಗಳನ್ನ welcome ಮಾಡ್ತಾ ಇದೆ. ಆ್ಯಕ್ಚುಲಿ ಎಷ್ಟು ಗೇಮ್ಸ್ಗಳಲ್ಲಿ ಎಷ್ಟು ಮೆಡಲ್ಗಳು ನೀವು ಬರ್ಕೊಂಡಿದ್ದೀರಿ ಇದುವರೆಗೆ? gold ಮೆಡಲಿಸ್ಟ್ ಇದೆ.
So sir, like personally ನಾ ಸ್ವಿಮ್ಮಿಂಗ್ ವಿಭಾಗದಲ್ಲಿ ನನ್ನ ಒಂದು ಕೆರಿಯರಲ್ಲಿ ನಾನು
ಹ್ಞೂ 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 ಹ್ಞೂ
ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಭಾಗವಹಿಸಿದ್ದೀನಿ.
ಹ್ಞೂ
ಸೊ ಒಟ್ಟು ಓವರಾಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 9 ಪದಕ, ಮತ್ತು
ಹ್ಞೂ ಹ್ಞೂ ಓ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 9.
9 ಪದಕ.
ಎಲ್ಲೆಲ್ಲಿ ಹೋಗಿದ್ರಿ?
ಅಂದರೆ ನಾನು ಜರ್ಮನಿ, ಕೆನಡಾ ಈ ರೀತಿ ಬೇರೆ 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 ದೇಶಕ್ಕೆ ಹೋಗಿದ್ದೆ ನಮ್ಮ ಭಾರತನ ರೆಪ್ರೆಸೆಂಟ್ ಮಾಡಲಿಕ್ಕೆ.
ಹ್ಞೂ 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 ಹ್ಞೂ
ಸೊ ಒಂದು ದೊಡ್ಡದೇ ಚಾಲೆಂಜ್ ಅದು ಫಸ್ಟ್ ಆಫ್ ಆಲ್ ಹೇಳ್ಕೋಬೇಕಾದ್ರೆ.
ಹ್ಞೂ ಓಕೆ.
ಸೊ ಇಂಟರ್ನ್ಯಾಷನಲ್ಗೆ ಹೋಗೋದೇ ಕಷ್ಟ, ಸ್ಪಾನ್ಸರ್ಸ್ ಕಷ್ಟ, ತುಂಬ ತುಂಬಾ ಅದು.
ಹೌದು ಹೌದು. ಸ್ಪಾನ್ಸರ್ಸ್ ಕಷ್ಟ. ಹೋದ್ಮೇಲೆ ಅಲ್ಲಿನ ಒಂದಷ್ಟು ಕಷ್ಟಗಳು.
ಅಲ್ಲಿ ಚಾಲೆಂಜಸ್ಸು ಅಲ್ಲೆಲ್ಲ ಫೇಸ್ ಮಾಡಲೇಬೇಕಾಗತ್ತೆ.
ಹಾಂ ಹಾಂ
ಸೊ ಇಂಟರ್ನ್ಯಾಷ್ನಲಲ್ಲಿ ಓವರಾಲ್ 9 ಪದಕ ಗೆದ್ದಿದ್ದೀನಿ. ಮತ್ತು ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಸಲ್ಲಿ ಒಟ್ಟು ಸುಮಾರು 25 ಪದಕ ಗೆದ್ದಿದ್ದೀನಿ.
ಹ್ಞೂ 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 ಹ್ಞೂ
ಸರ್ಕಾರ ನನ್ನ ಗುರುತಿಸಿ ಗೌರವಿಸಿದೆ, ನ್ಯಾಷನಲ್ ರೋಲ್ ಮಾಡೆಲ್ ಅವಾರ್ಡ್ ಕೊಟ್ಟು ಗೌರವಿಸಿದೆ.
ಹ್ಞೂ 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 ಹ್ಞೂ
ಮತ್ತು ನನಗೆ ಸುಮಾರು ಪ್ರಶಸ್ತಿಗಳು ಕೊಟ್ಟು ಗೌರವಿಸಿದ್ದಾರೆ.
ಕರೆಕ್ಟ್, ನೋಡ್ತಾ ಇದ್ದೀರಿ ಇಷ್ಟೊಂದೆಲ್ಲ.
ಸೊ ಈ ರೀತಿ ನನ್ನನ್ನು ನಾನು ಆ್ಯಸ್ ಎ ಸ್ಪೋರ್ಟ್ಸ್ ಪರ್ಸನ್ ಆಗಿ ಗುರುತಿಸ್ಕೊಂಡಿದ್ದೀನಿ.
ಸೊ ಹ್ಞೂ ಓಕೆ, ಯಾವ ಯಾವ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ?
ಸರ್, ನಾನೊಬ್ಬ ಸ್ವಿಮ್ಮರ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. I mean participate ಮಾಡಿ ರೆಕಗ್ನೈಸ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನೊಬ್ಬ ಮಾರ್ಷಲ್ ಆರ್ಟಿಸ್ಟ್ ಕೂಡ ನಾನು.
ಹ್ಞೂ ಹಾಂ ಓ
ಸೊ ಈ ಮಾರ್ಷಲ್ ಆರ್ಟ್ಸ್ ನನ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದ ಉದ್ದೇಶ ಫಿಟ್ನೆಸ್ಗೋಸ್ಕರ, ಜೊತೆಯಲ್ಲಿ ನನ್ನಲ್ಲಿ ಒಳಗಿರುತ್ತಲ್ಲ ಕೋಪ, ಈ ಒಂದು ಕೋಪನ ಹೊರಗಾಕಕ್ಕೆ ಅಂತೇಳಿ ಮಾರ್ಷಲ್ ಆರ್ಟ್ಸ್ನ ಸೆಲೆಕ್ಟ್ ಮಾಡಿಕೊಂಡೆ.
ಹ್ಞೂ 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 ಹ್ಞೂ
ಸೊ ಈ ರೀತಿ ಮಾರ್ಷಲ್ ಆರ್ಟ್ಸಲ್ಲಿ ಎವ್ರಿ 6 ಮಂತ್ಸಿಗೆ ನಮಗೆ ಬೆಲ್ಟ್ ಎಕ್ಸಾಮ್ಸ್ ಇರ್ತಿತ್ತು.
ಓಕೆ.
ಆ ಥರ ನಾನು ಒಟ್ಟು 7 ಬೆಲ್ಟ್ ತೊಗೊಂಡಿದ್ದೀನಿ. ಸೊ ಆಲ್ಮೋಸ್ಟ್ 3.5 ಇಯರ್ಸ್ ನಾನು ಮಾರ್ಷಲ್ ಆರ್ಟ್ಸಲ್ಲಿನೂ ನಾನು ಕ್ಲಾಸಸ್ಗೆ ಹೋಗಿ ಹಾರ್ಡ್ ವರ್ಕ್ ಮಾಡ್ತಿದ್ದೆ.
ಓ ಹ್ಞೂ
ಜೊತೆ ಜೊತೆಯಲ್ಲಿ ಆ ಕಡೆ ಸ್ವಿಮ್ಮಿಂಗು, ಈ ಕಡೆ ಮಾರ್ಷಲ್ ಆರ್ಟ್ಸು,
ಹೌದಾ? ಹ್ಞೂ ಹ್ಞೂ ಈ ಕಡೆ ಡ್ಯಾನ್ಸು ಕೂಡ ಆಯಿತು.
ಡ್ಯಾನ್ಸು. ಅದು ಲೈಕ್ ಹೆಂಗಿತ್ತು ಅಂದರೆ ನಮ್ಮ ಜರ್ನಿ ಮಾರ್ನಿಂಗ್ 5 ಟು ಒಂದು 11 ಓ ಕ್ಲಾಕ್ ಅಷ್ಟೊಳಗೆ ಎಲ್ಲ ಮುಗ್ದೋಗಿರೋದು.
ಹ್ಞೂ ಹ್ಞೂ ಹ್ಞೂ
ಸ್ವಿಮ್ಮಿಂಗ್ ಮುಗ್ದೋಗಿರೋದು, ಮನೆಗೆ ಟ್ರಾವೆಲಿಂಗ್ ಬಸ್ಸಲ್ಲಿ ಬರೋದು ಹೋಗೋದು ಎಲ್ಲ 11 ಓ ಕ್ಲಾಕ್ ಮುಗ್ದೋಗೋದು.
ಹ್ಞೂ ಹ್ಞೂ
So evening weekly 3 days martial arts ಕ್ಲಾಸ್ಗೆ ಹೋಗ್ತಿದ್ದೆ.
ಓಕೆ.
ತಿರ್ಗಾ ಈವ್ನಿಂಗ್ 3 ಡೇಸು ಫ್ರೀ ಇರ್ತಿದ್ದೆ. ಈ 3 ಡೇಸ್ ಫ್ರೀ ಇದ್ದರೂ ಆ್ಯಸ್ ಯೂಶುವಲ್ ಮೈಂಡಿಗೆ ಏನಾರ ಕೆಲಸ ಕೊಡಬೇಕಲ್ವಾ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಈ ಡ್ಯಾನ್ಸ್ನ ಸೆಲೆಕ್ಟ್ ಮಾಡಿಕೊಂಡೆ.
ಹ್ಞೂ ಹಾಂ ಕೊಡಬೇಕಲ್ಲ. ಹ್ಞೂ
ಅದು ಫ್ರೆಂಡ್ಸ್ ಕೆಲವರು ಅಡ್ವೈಸ್ ಮಾಡಿದ್ರು.
ಓಕೆ.
ಲೈಕ್ ನಾನು ಇವೆಲ್ಲ ಏನು ಹೇಳ್ತಿದ್ದೀನಿ, ಇದೆಲ್ಲ ಈಗಿಂದಲ್ಲ ಜರ್ನಿ, ಲೈಕ್ 2015-16 ಆ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಒಂದು ಕೆರಿಯರ್ನ ರೂಪಿಸ್ಕೊಳ್ಳೋಣ, ಒಂದು ಬುನಾದಿ ಹಾಕೋಣ ಇದಕ್ಕೆ ಅಂತ.
ಹ್ಞೂ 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 ಹ್ಞೂ
ಇವತ್ತು 2025, ಆಲ್ಮೋಸ್ಟ್ 10 ಇಯರ್ಸ್ ನನ್ನ ಹಾರ್ಡ್ ವರ್ಕು ಇವತ್ತು ರೆಕಗ್ನೈಸ್ ಆಗಿದ್ದೀನಿ.
25. ಎಸ್.
ಸುಮಾರು ಸುಮಾರು ಕಡೆ ಗುರುತಿಸ್ತಾರೆ ಮತ್ತು ಗೌರವಿಸ್ತಾರೆ.
ಹ್ಞೂ
ಲೈಕ್ ನಾನು ಗುರುತಿಸ್ಕೊಂಡಿದ್ದೀನಿ. ಸುಮಾರು ರಿಯಾಲಿಟಿ ಶೋಸಲ್ಲಿ ಆ್ಯಸ್ ಎ ಡ್ಯಾನ್ಸರ್ ಆಗಿ ಕೂಡ ನಾನು ಪರ್ಫಾರ್ಮೆನ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ, ಮೊದಲು ಯಾವ TV ಶೋನಲ್ಲಿ ಕಾಣಿಸ್ಕೊಂಡ್ರಿ?
ಸರ್, ಫಸ್ಟು ನಾನು ಕಾಣಿಸ್ಕೊಂಡಿದ್ದು ಮಜಾ ಟಾಕೀಸ್ ವೇದಿಕೆಯಲ್ಲಿ ನಾನು ಆ್ಯಸ್ ಎ ಪರ್ಫಾರ್ಮರ್ ಆಗಿ ನಾನು ಕಾಣಿಸ್ಕೊಂಡೆ.
ಹ್ಞೂ ಹ್ಞೂ ಡ್ಯಾನ್ಸ್ ಪರ್ಫಾರ್ಮರ್ ಆಗಿ. ಹಾಂ
ನಮ್ಮ ಕೊರಿಯೋಗ್ರಾಫರ್ ಬಂದು ಆನಂದ್ ಅಂತ.
ಹ್ಞೂ ಹ್ಞೂ
ಸೊ ಅವರು ನನ್ನನ್ನು ಒಂದು ಒಳ್ಳೆಯ ಅವಕಾಶ ಕಲ್ಪಿಸ್ಕೊಟ್ರು.
ಹ್ಞೂ ಹ್ಞೂ
ಸೊ ಅವ್ರ ಮುಖಾಂತರ ನಾನು ಮಜಾ ಟಾಕೀಸ್ ಅನ್ನೋ ವೇದಿಕೆಯಲ್ಲಿ ನಾನು ಕಾಣಿಸ್ಕೊಂಡೆ.
ಓಕೆ ಓಕೆ.
ನಂತರ ಭೂಷಣ್ ಅವರು ಬಂದರು.
ಹ್ಞೂ
ಆಮೇಲೆ ಇನ್ನೂ ಬೇರೆ ಬೇರೆ ಕೊರಿಯೋಗ್ರಾಫರ್ಸ್ ಎಲ್ಲ ನನ್ನ ರೆಕಗ್ನೈಸ್ ಮಾಡ್ಕೊಂಡು ಆ ಒಂದು ರಿಯಾಲಿಟಿ ಶೋಸಲ್ಲಿ ನನ್ನ ಆ್ಯಸ್ ಎ ಡ್ಯಾನ್ಸ್ ಪರ್ಫಾರ್ಮರ್ ಆಗಿ ನನ್ನನ್ನು ತೋರಿಸ್ಕೊಟ್ರು ಸಮಾಜಕ್ಕೆ, karnataka ಕ್ಕೆ ಫಸ್ಟ್ ಆಫ್ ಆಲ್.
ಓಕೆ, ಹಾಗೆ ಲೈನ್ ಹೊಟ್ಟೋಯ್ತು. ಹ್ಞೂ ಹ್ಞೂ ಎಸ್ ಎಸ್. ಸ್ವಿಮ್ಮಿಂಗಲ್ಲಿ ಇಷ್ಟೊಂದೆಲ್ಲ ಪ್ರಶಸ್ತಿ ತೊಗೊಂಡಿದ್ದೆ ಹೆಚ್ಚಾಗಿ ಸ್ವಿಮ್ಮಿಂಗು ಮತ್ತು
ಸ್ವಿಮ್ಮಿಂಗು, ಮಾರ್ಷಲ್ ಆರ್ಟ್ಸು ಮತ್ತು ಡ್ಯಾನ್ಸು ಈ ರೀತಿ.
ಓಕೆ, ಈಗ ಸ್ವಿಮ್ಮಿಂಗ್ ಓಕೆ ಏನೋ ಮಾಡ್ತೀರಿ, ಈ ಮಾರ್ಷಲ್ ಆರ್ಟ್ಸು ಹೇಗೆ ಮಾಡ್ತೀರಿ?
ಸೊ ಸರ್, ಇದು ನಾನು ಕೆಲವೊಂದು
ಅದು ನಿಮಗೆ ಶುರು ಮಾಡೋದಕ್ಕಿಂತ ಮುಂಚೆ ಮಾರ್ಷಲ್ ಆರ್ಟ್ಸ್ ನನ್ನ ಕೈಲಿ ಆಗತ್ತಾ ಅಂತ ನೀವು ಅನ್ಕೊಂಡು, ಇಲ್ಲ ಜನ ಅನ್ಕೊಂಡಿದ್ರ ನಿನ್ ಕೈಲಿ ಆಗತ್ತೇನೋ ಅಂತ?
ಎಲ್ಲ ಜನ ಅಲ್ಲ ಸರ್, ಜನ ಪ್ರಶ್ನೆ ಬರಲೇ ಇಲ್ಲ ಇಲ್ಲಿ.
ಈಗ ನನಗೆ ಅನಿಸ್ತಾ ಇದ್ದಾನೆ, ಹೆಂಗೆ ಮಾಡಿದ್ರಿ? ಹಾಂ
ಲೈಕ್ ನನಗೆ ಹೆಂಗಾಯಿತು ಅಂದರೆ, ಒಂದು ಒಳಗೆ ಒಳಗೆ ಕೋಪ, ಅದನ್ನು ಯಾವ ರೀತಿ ಯಾಕೆ ಕೋಪ ಬರುತ್ತೆ, ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ನಾನು ಇನ್ನು ಬಿಡಿಸಿ ಹೇಳ್ಬೇಕಂದ್ರೆ ನಾನು ಹುಟ್ಟಿದ್ದೇ ಈ ರೀತಿ ಅಲ್ಲ.
ಹ್ಞೂ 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 ಹೌದಾ?
ನನಗೆ ಹೌದು.
ಮಧ್ಯಂತದಲ್ಲಿ ಇದಾಗಿದ್ದ? ಓಕೆ, ಏನಾಯಿತು?
ಇದು ಮಾರ್ಷಲ್ ಆರ್ಟ್ಸ್ ಬಗ್ಗೆ ಹೇಳಬೇಕು ಅನ್ನೋದರಲ್ಲಿ ನಾನು ಇದನ್ನು ಸೇರಿಸಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೋಡಿ, ನನ್ನ ಒಂದು ಜನನ ಕೋಲಾರ ಜಿಲ್ಲೆಯಲ್ಲಿ ಆಗಿದ್ದು.
ಹ್ಞೂ ಹ್ಞೂ
ಸೊ ಸುಮಾರು ನನಗೆ 10 ವರ್ಷ ವಯಸ್ಸಿರಬೇಕಾದ್ರೆ ನಾನು ತುಂಬಾ ತರಲೆ, ಲೈಕ್ ನಮ್ಮ ಫ್ಯಾಮ್ಲಿಯಲ್ಲಿ ನಾನು ಕೊನೆ ಮಗ, ತುಂಟಾಟ ಸಿಕ್ಕಾಪಟ್ಟೆ.
ಹ್ಞೂ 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 ಓ, ತುಂಟಾಟ ಸಿಕ್ಕಾಪಟ್ಟೆ. ಹಾಂ
10 ವರ್ಷ ವಯಸ್ಸಿತ್ತು ನನಗೆ ಆ ಸಮಯ.
ಹಾಂ
ಆಗ ನಾನು ಮನೆ ಕಟ್ತಾಯಿದ್ರು ನಮ್ಮ ತಂದೆಯವರು. ಕಟ್ಟೋ ಮನೆಗೆ ನೀರು ಹಾಕೋಕ್ಕೆ ಅಂತ ಹೋಗಿ ಆಯ ತಪ್ಪಿ ಬಿದ್ದುಬಿಟ್ಟೆ ನಾನು, ಬಿದ್ದುಬಿಟ್ಟೆ.
ಹ್ಞೂ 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 ಓಕೆ, ಮೇಲಿಂದ ಬಿದ್ದುಬಿಟ್ರೆ.
ಸೊ ನನಗೆ ಆ ಟೈಮಲ್ಲಿ ಈ ಥರ ತೊಂದರೆ ಆಯಿತು.
ಹ್ಞೂ ಹ್ಞೂ ಎರಡು ಕೈ ಆವಾಗಲೇ ಸಮಸ್ಯೆ ಆಗಿದ್ದು.
ಯಾವ ಎರಡು ಕೈ ಯಾವಾಗಲೇ ಸಮಸ್ಯೆ ಆಯಿತು. ಇನ್ನು ಪರ್ಸ್ನಲಾಗೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಹೇಳಿದ್ರೆ, ಅವತ್ತಿನ ದಿನವೇ ನಮ್ಮ ತಂದೆಯವರು ನನ್ನ ಕಾಪಾಡೋಕ್ಕೆ ಅಂತ ಬಂದು ಅವರು ತೀರ್ಕೊಂಬಿಟ್ರು.
ಹ್ಞೂ ಓ
ಕಟ್ಟೋ ಮನೆ ನಿಂತೋಯ್ತು.
ಹ್ಞೂ
ಸೊ ಇದೆಲ್ಲ ಒಂಥರ ಇನ್ನು ಏನು ಅಂತ ಹೇಳಿ, ಲೈಕ್ ಅವ್ರ ಆಶೀರ್ವಾದನೇ ಈ ಆಕಾರ. ನನಗೆ ನಮ್ಮಪ್ಪ ವಿಶ್ವಾಸ್ ಅಂತ ಹೆಸರಿಟ್ರು.
ಹ್ಞೂ ಹ್ಞೂ ನಿಮ್ಮನ್ನು ಸೇವೆ ಮಾಡೋಕ್ಕೆ ಬಂದರು, ಅವರೇ ಹೊರಟೋದ್ರು.
ಕಟ್ಟೋ ಮನೆ ನಿಂತೋಯ್ತು. ನನಗೆ 10 ವರ್ಷ.
ಹ್ಞೂ
ನಮ್ಮಣ್ಣ ಅಕ್ಕ ಇದ್ದಾರೆ. ಅವರು ಇನ್ನೂ ಎಜುಕೇಟೆಡ್ ಮಾಡ್ತಿದ್ರು, ಏನು ಅವ್ರಿಗೇನು ಕೆಲಸ ಏನೂ ಇರಲಿಲ್ಲ.
ಹ್ಞೂ ಇರಲಿಲ್ಲ, ಆರ್ಥಿಕವಾಗಿಯೂ ಸಬಲರಲ್ಲ.
ಆರ್ಥಿಕವಾಗಿ ಅಂತ ಹೇಳಿದ್ರೆ ಅದೇ ನಮ್ಮ ತಂದೆನೇ ಬೆನ್ನೆಲುಬಾಗಿದ್ದಿದ್ದು.
ಹ್ಞೂ ಹ್ಞೂ
ಇದ್ದವರು ಈ ಥರ ಮಧ್ಯದಲ್ಲೇ ಈ ಥರ ಆಗೋಯ್ತು, ಕಟ್ಟೋ ಮನೆ ನಿಂತೋಯ್ತು.
ಹ್ಞೂ
ಯಾವುದೇ ರೀತಿ ಫೈನಾನ್ಷಿಯಲಿ ನಮಗೆ ಸಪೋರ್ಟ್ ಅಂತ ಹೇಳಿದ್ರೆ ಇನ್ನೊಬ್ರು ದುಡಿಬೇಕು.
ಇಲ್ಲ, ಕರೆಕ್ಟ್.
ನಮ್ಮ ತಾಯಿ ಓದಿದ್ರು, ಆದರೆ ಯಾವುದೇ ರೀತಿ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ, House wife.
ಹ್ಞೂ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ.
So ತುಂಬಾ ಕಷ್ಟಪಟ್ಟು ನಾವು ಮುಂದೆ ಬಂದಿದ್ದು.
ಹ್ಞೂ
ಆ ಸಮಯ ನಮಗೆ ನನ್ನ ಅಜ್ಜಿ ಮನೆಯವರು ನಮ್ಮನ್ನು ಕೈ ಹಿಡಿದ್ರು. ತುಂಬಾ ನಮಗೆ ಸಪೋರ್ಟಿವ್ ಆಗಿ ಮುಂದೆ ನಿಂತ್ಕೊಂಡು ನಾವಿದ್ದೀವಪ್ಪ, ಭಯ ಪಡಬೇಡಿ ಅಂತೇಳಿ ಬೆಂಗಳೂರು ಕರೆಸ್ಕೊಂಬಿಟ್ರು ನಮ್ಮನ್ನು.
ಓ
ಕಟ್ಟೋ ಮನೇನ ಕಂಪ್ಲೀಟ್ ಮಾಡಿಕೊಟ್ರು ನಮ್ಮ ದೊಡ್ಡಪ್ಪ ಅವರು.
ಹೌದಾ, ಪರವಾಗಿಲ್ಲ.
ಸೊ ಈ ರೀತಿ ನಮ್ಮ ರಿಲೇಷನ್ಸ್ ಎಲ್ಲ ನಮಗೆ ಆ ಸಮಯದಲ್ಲಿ ಕೈ ಹಿಡಿದ್ರು.
ಹ್ಞೂ ಹ್ಞೂ ನಿಂತ್ಕೊಂಡ್ರು. ಹ್ಞೂ
ಮತ್ತಿನ್ನೇನು ಬೇರೆ ಆಪ್ಷನೇ ಇಲ್ಲ. ಎಲ್ಲರೂ ಒಂಥರ ಹಿಂಗಾಗೋಯ್ತು, ಈ ಹುಡುಗ ಬದುಕಿಬಿಟ್ಟಿದ್ದಾನೆ, ಉಳ್ಕೊಂಬಿಟ್ಟಿದ್ದಾನೆ, ಮುಂದಕ್ಕೆ ಇನ್ನೇನು ಮಾಡಬೇಕು,
ಕರೆಕ್ಟು. ಯಾರು ಹೆಗಲ ಮೇಲೆ ಹಾಕೋದು ಈ ಹುಡುಗನ?
ಎಲ್ಲಿ ಏನು ಅನ್ನೋ ಒಂದು ಪ್ರಶ್ನೆ.
ಹಾಂ, ಹೆಂಗೆ ಬದುಕ್ತಾನೆ? ಹಾಂ ಹಾಂ ಹಾಂ
ಬಿಟ್ಬಿಡೋಣ ಅಂತ ಹೇಳಿದ್ರೆ ಇನ್ನೇನು
ಹಾಂ
ಬಿಟ್ಬಿಡೋಣ ಅಂತ ಹೇಳಿದ್ರೆ ಇನ್ನೇನು ಆಗ್ತಾರೆ, ಹೋದ್ರೆ ಹೋಗೋದು ಬಿಟ್ಟಿರೋ ರಿಲೇಷನ್ಸು ಇದ್ದಾರೆ, ಏನಾನ ಹಾಳಾಗೋಗ್ಲಿ ಅನ್ನೋ ರಿಲೇಷನ್ಸು ಇದ್ದಾರೆ, ನಮ್ಮ ಕೈ ಹಿಡ್ದವರು ಇದ್ದಾರೆ.
ಹಾಂ ಇದ್ದಾರೆ ಇದ್ದಾರೆ.
ಅದೇ ನಮ್ಮ ದೊಡ್ಡಪ್ಪ, ನಮ್ಮ ಅಜ್ಜಿಯವರು, ಆ ಮನೆಯವರು, ಆ ಕುಟುಂಬದಲ್ಲಿ ಪ್ರತಿಯೊಬ್ಬರು ಇವತ್ತಿಗೂ ನಮ್ಗೆ ಏನಾನ ಒಂದು ಚೂರು ಒಂದು ಮನಸ್ಸಿಗೆ ಏನಾನ ತಿಳ್ಕೊಬೇಕು, ಏನಾನ ಗೊಂದಲ ಆಗುತ್ತಲ್ಲ, ಈ ಥರ ಈ ಥರ ಈ ಥರ ಈ ಥರ ಅಂದರೆ ಅವ್ರನ್ನ ಕೇಳ್ತೀನಿ, ಅಡ್ವೈಸ್ ಕೇಳ್ತೀವಿ.
ಹ್ಞೂ ಹ್ಞೂ ನಿಮ್ಮ ಕೈ ಹಿಡಿದ್ರು. ಹ್ಞೂ correct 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 correct. ಹ್ಞೂ.
ಸೊ.
Whoa!